ಕರ್ವೆ ನಿನ್ನೆ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತೀವಿ ಸರ್.
ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ.
ಕನ್ನಡ ನಾವು
ಯಾರೇ ಅನ್ಯಾಯದ ವಿರುದ್ಧ ಅಥವಾ ನ್ಯಾಯಕ್ಕಾಗಿ ಧ್ವನಿ ಎತ್ತಕ್ಕಂಥವ್ರಿಗೆ ನಾವು ವಿರೋಧ ಮಾಡೋಕ್ಕೆ ಹೋಗಲ್ಲ. ಆದರೆ ಕಾನೂನು ಯಾರ ಕೈಗೆ ತಗೊಳ್ತಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ.
ಸರ್, ಈಗ ಮೀಟಿಂಗ್ ಕೂಡ ಇಟ್ಕೊಂಡಿದ್ದೀವಿ.
ಇವತ್ತಿನ ಉನ್ನತ ಮಟ್ಟದ
ಆ
ಸಭೆ ಇದೆ
ಸಭೆ ಮಾಡ್ತೀರಿ ಅಂತ ಬಿಬಿಎಂಪಿ ಅಧಿಕಾರಿಗಳ ಜೊತೆ
ಯಾರು ಯಾರು
ಕನ್ನಡ ಮತ್ತು
ಕನ್ನಡ ನಾಮಫಲಕ ವಿಚಾರವಾಗಿ ಕಡ್ಡಾಯ ಮಾಡೋದು.
ನಿಮ್ಗೆ ಹೇಳೋದು? ಅದು ರೆಗ್ಯುಲರ್ ಆಗಿ ಮಾಡ್ತೀವಿ. ನಾಳೆ ಇವತ್ತು BBMP ಅಧಿಕಾರಿಗಳು ಮತ್ತೆ ಪೊಲೀಸ್ನವರು, ಪೊಲೀಸ್ ಮಂತ್ರಿಗಳು ಅವರೆಲ್ಲ ಕರೆದಿದ್ದೀವಿ.
ಈಗಾಗಲೇ ಇದ್ರು ನಿಯಮ ಇದ್ರೂ ಕೂಡ ಪಾಲನೆ ಆಗ್ತಾ ಇಲ್ಲ ಅಂತ ಆರೋಪ ಸರ್.
ನಿಯಮ ಇಲ್ಲ, ನಿಯಮ ಮಾಡಬೇಕು ಅಂತ ಇದು. ಯಾಕಂದ್ರೆ ಆ ರಿಟರ್ನ್ ಆದೇಶ ಹೊರಡಲಿ ಬಟ್ ಕನ್ನಡ ದಲ್ಲಿ ಬೋರ್ಡ್ಗಳು ಹಾಕೋದು ಅದು ಹಾಕ್ಲೇಬೇಕು. ಇದು ಕನ್ನಡ ನಾಡು, ಗೊತ್ತಾಯ್ತಾ? ಕನ್ನಡ ನಾಡಿನಲ್ಲಿ ಕನ್ನಡದಲ್ಲಿ ಇರಬೇಕು ಬೋರ್ಡ್. ಬೇರೆ ಭಾಷೆ ವಿರೋಧ ಇಲ್ಲ ನಮ್ದು. ಮೊದಲು ಕನ್ನಡ ಇರಬೇಕು.
40,000 ಕೋಟಿ ಹಗರಣ ಆಗೈತೆ ಅಂತ
ಅವರು ಅವ್ರ ಹತ್ರ ಏನಿದೆ ದಾಖಲಾತಿ ಏನಿದೆ ಅವೆಲ್ಲನೂ ಕೂಡ ಕಮಿಷನ್ ಮುಂದೆ ಕೊಡ್ಲಿ, ಕಮಿಷನ್ ಮುಂದೆ, ಆಯೋಗದ ಮುಂದೆ ಕೊಡ್ಲಿ. ಯಾಕಂದ್ರೆ ಅವರು ಉದ್ದೇಶನೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಇದ್ರೆ ಅವ್ರು ಕೊಡ್ಲಿ, ಎಲ್ಲನೂ ಕೂಡ ಕೊಡ್ಲಿ.
ಸರ್, ಈಗ ನಿನ್ನೆ ಪ್ರೊಟೆಸ್ಟ್ ಅಲ್ಲಿ ಮಾಡಿದಂತ ಕರ್ನಾಟಕ ರಕ್ಷಣಾ ವೇದಿಕೆ ಮೇಲೆ ದಾಖಲಾಗಿರೋ ಪ್ರಕರಣಗಳನ್ನ ಸರ್ಕಾರ ಏನಾದ್ರು ವಾಪಸ್ ತಗೊಳುತ್ತಾ?
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತೇನ್ರಿ? ಯಾರೇ ಆದರೂ ಕೂಡ ಕಾನೂನನ್ನ ಕೈ ತಗೋಬಾರ್ದು ಅಲ್ವಾ? ಶಾಂತಿಯುತವಾದಂಥ ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಅದಕ್ಕೆ ನಮ್ಗೆ ವಿರೋಧ ಇಲ್ಲ.
ಸರ್, ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ನಾವು ಸಹಕರಿಸಿದ್ವಿ, ಆದ್ರೆ ಈಗ ನಮ್ಮ ವಿರುದ್ಧ ಈ ರೀತಿ ಕ್ರಮ ಮಾಡ್ತೀರಿ ಅಂತ ನಾರಾಯಣಗೌಡ ಆರೋಪ.
ಏನ್ ಕ್ರಮ ತಗೊಂಡಿದೀವಪ್ಪ ನಾವು?
ಅವ್ರನ್ನ ಬಂಧಿಸಿರೋದು
ಅವ್ರು ಪ್ರತಿಭಟನೆ ಮಾಡೋದನ್ನ ತಡೆದಿಲ್ಲ ನಾವು, ಕಾನೂನು ಕೈ ತಗೊಳ್ಳೋರ್ ವಿರುದ್ಧ ಮಾಡಿದೀವಿ ಅಷ್ಟೇ.
ಲೋಕಸಭಾ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ,
ಗೊತ್ತಾಯ್ತಾ?
ಲೋಕಸಭೆ
ಲೋಕಸಭಾ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅಂತ.
ಅದ್ ನೋಡೋಣ, ಲೋಕಸಭಾ ಚುನಾವಣೆ ಬರಲಿ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಸರ್ಕಾರ ಇರೋದು ಕಾನೂನು ಪಾಲನೆ ಮಾಡಕ್ಕಲ್ವಾ? ಕಾನೂನು ಪಾಲನೆ ಮಾಡ್ಬೇಕಾ ಬೇಡ? ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಾ ಬೇಡ?
ನಾವು ನಮ್ಮ ನಡವಳಿಕೆಯಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದಲ್ಲ. ನೀವು ಹೋರಾಟ ಮಾಡೋಕ್ಕೆ ನಂದೇನು ತಕರಾರಿಲ್ಲ, ಹೋರಾಟ ಮಾಡಿ. ಆದರೆ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ನಷ್ಟ ಮಾಡತಕ್ಕಂಥ ಕೆಲಸ ಮಾಡಿ,
ಸರ್,
ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸ ಮಾಡಿ.
ಕನ್ನಡ ಬಳಕೆ ಮಾಡದವರ ವಿರುದ್ಧ ಕ್ರಮಕ್ಕೆ ಏನಾದ್ರು ಮುಂದಾಗ್ತೀರಾ ಸರ್ ಸರ್ಕಾರದಿಂದ? ಕನ್ನಡ ಬಳಕೆ ಮಾಡದವರ ವಿರುದ್ಧ
ಅದು ಪೊಲೀಸ್ನವರು ನೋಡ್ಕೋತಾರೆ. ಕಾನೂನು ಪಾಲನೆ ಮಾಡೋರು ಅವರು, ಕಾನೂನು ಸುವ್ಯವಸ್ಥೆ ಮಾಡೋರು ಅವರು.
ಸರ್ಕಾರ ಪಾಲನೆ ಮಾಡ್ತಿಲ್ಲ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.